सरस्वती गङ्गाधर गुरुभक्नि गुलि बन्धना श्रीदत्ता। परि परितापव क्लेशव कलयुत निज सुखवित्तनु श्रीदत्त कष्टद कङ् बालकण्ड सिद्धमुनि श्रीदत्तनयितु भजसरे कयुव श्रीदत्त ನಿಂತು ನುಡಿ ಯೋಗೀಂದ್ರನಂಘ್ರಿಯನು ಪಿಡಿದು ಕೇಳಿದ ಶ್ರೀದತ್ತ ಇಂತು ಕರುಣೆಯದು ಕೊನೆಗೆ ಬಂದಿತೆ ಪಾಲಿಸು ಪಾಲಿಸು ಶ್ರೀದತ್ತ ಆಲಿಸು ಕುವರನೆ ಶ್ರೀ ಗುರುಚರಿತೆಯ ಭವತಾರಕ ನವ ಶ್ರೀ ತೇಲುವ ಎಲ್ಲವ ಹಸಿವನು ಹಿಂಗಿಸಿ ಹರುಷದಿ ಕಾಯುವ ಶ್ರೀದತ್ತ इवने दत्तनु अनसूयात्मज विश्वनियमक श्रीदत्त भवति अने मदलि विप्रनमडदि सुतनादनुता श्रीदत्त श्रीपाद श्रीवल्लभनामदि कुल उद्धिद श्रीदत्त कापिडे नडे भारत जनवनु यात्रे अनेमदिं श्रीदत्त ತೀರ್ಥಕ್ಷೇತ್ರಗಳ ಸುತ್ತಿ ಪತಿತರನು ಪಾವನಗೊಳಿಸಿದ ಶ್ರೀದತ್ತ ಸಾರ್ಥಕವಾದ ಗೋಕರ್ಣವನೋಡುತ್ತ ಕುರವದಿ ನಿಂತನು ಶ್ರೀದತ್ತ ಮಂದಮತಿ ಅಂಬಾ ಕುಮಾರನಿಗೆ ಜ್ಞಾನದಾತನು ಮಂದವಾಸರದ ಪ್ರದೋಷ ಪೂಜೆಯ ಮಹಿಮೆಯ ಹೇಳಿದ ಶ್ರೀದತ್ತ ಅಗಸದ ಮುಂದಣ ಜನುಮದಿ ರಾಜ್ಯದ ಭೋಗವನಿತ್ತನು ಶ್ರೀದತ್ತ ಅಗಲದಂತಿರಲು ವಲ್ಲಭೇಷನ ಸಂಕಟ ಕಳೆದನು ಶ್ರೀದತ್ತ ವಚನದಂತೆ ಅಂಬಾ ಮಾಧವರಿಗೆ ಬಾಲಕನಾದನು ಶ್ರೀದತ್ತ ಉಚಿತ ಸಮಯ ಬರೆ ನಾಲ್ಕು ವೇದದ ಸಾರವ ಹೇಳಿದ ಶ್ರೀದತ್ತ ಅವಳಿ ತನಯರ ತಾಯಿಗೆ ಕರುಣಿಸಿ ಕಾಶಿಗೆ ಬಂದನು ಶ್ರೀದತ್ತ ನವ ಸಂವತ್ಸರವಿರೇ ಸನ್ಯಾಸವ ಸ್ವೀಕರಿಸಿದನು ಶ್ರೀದತ್ತ ಮೂವತ್ತ ಬುಧವ ದಾಟಿ ಬಂದು ತಾಯ್ತಂದೆಯ ನೋಡಿದ ಶ್ರೀದತ್ತ ಆವುದನೆಲ್ಲವ ನೀಡಿ ಹರಸುತ ಪಯಣವ ಬೆಳೆಸಿದ ಶ್ರೀದತ್ತ ಉದರ ಶೂಲೆಯ ವಿಪ್ರನ ಜನ್ಮವನ್ನುಳಿಸಿ ಕಾಯ್ದನು ಶ್ರೀದತ್ತ ಮುದತಿ ಪೂಜಿಸುವ ಸತಿಪತಿಯರನು ಕಂಡು ನಲಿದನು ಶ್ರೀದತ್ತ ಸಾಯನ ದೇವನ ಸಾವನು ತಪ್ಪಿಸಿ ಯಮನನಂಜಿಸಿದ ಶ್ರೀದತ್ತ ಧ್ಯೇಯ ಸಾಧನಿಗೆ ಯಾತ್ರೆಯ ಮಾಡಲು ಶಿಷ್ಯನ ಕಳುಹಿದ ಶ್ರೀದತ್ತ ಗುಪ್ತವಾಗಿರಲು ಗುರುನಿಂದಕನಿಗೆ ಬೋಧವ ಮಾಡಿದ ಶ್ರೀದತ್ತ ಸುಪ್ತ ಚೇತನೆಯ ಚಾಲಿಪ ಶಕ್ತಿಯು ಗುರುವಿಗೆದೆಂದನು ಶ್ರೀದತ್ತ ದೇವಿಯ ಬಳಿಯಲ್ಲಿ ನಾಲಿಗೆ ಕೊಯ್ದಗೆ ಮತಿಯ ಪಾಲಿಸಿದ ಶ್ರೀದತ್ತ ಭಾವತಿ ಭಿಕ್ಷೆಯ ನೀಡಿದ ವಿಪ್ರಗೆ ಸಂಚಿತ ತೋರಿದ ಶ್ರೀದತ್ತ ಯೋಗಿನಿಯರ ಸಹವಾಸದಿರುವನು ನರಸಿಂಹ ಸರಸ್ವತಿ ಶ್ರೀದತ್ತ ಸಾಗಿ ಶೋಧಿಸಿದ ಅಂಬಿಗರವನಿಗೆ ಗುಪಿತವ ಹೇಳಿದ ಶ್ರೀದತ್ತ ಹರಕೆಯ ಕುವರನ ಹರಣವ ಬರೆಸಿದ ಔದುಂಬರದಿ ಶ್ರೀದತ್ತ ದತ್ತ ಬರುತ ಅಮರಜ ಭೀಮ ಸಂಗಮ ಕ್ಷೇತ್ರದಿ ತಂಗಿದ ಶ್ರೀದತ್ತ ಬರಡೆಮ್ಮೆಯನ್ನು ಕರೆಯಿಸಿ ಜನರಿಗೆ ಕೌತುಕ ತೋರಿದ ಶ್ರೀದತ್ತ ಹರುಷಧಿ ಕರೆಯಲು ಗಾಣಗಾಪುರಕ್ಕೆ ನೆಲಸ ಬಂಧನ ಶ್ರೀದತ್ತ ದೂರ ಮಾಡಿದ ಬ್ರಹ್ಮ ರಾಕ್ಷಸನ ಕುಮಸಿಗೆ ನಡೆದನು ಶ್ರೀದತ್ತ ತೋರಿದ ತ್ರಿವಿಕ್ರಮ ಭಾರತಿಗೆ ವಿಶ್ವರೂಪವನು ಶ್ರೀದತ್ತ ದತ್ತ ವಾದಿಸ ಬಂದಿಹ ಸೊಕ್ಕಿದ ವಿಪ್ರರ ಗರ್ವ ಕಳೆದನು ಶ್ರೀದತ್ತ ವೇದದ ಸಾರ ನಿರೂಪಣ ಮಾಡುತ್ತ ಅದ್ಭುತ ಹೇಳಿದ ಶ್ರೀದತ್ತ ತಿಳಿಯದ ವಿಪ್ರರು ವಾದವ ಬೆಳೆಸಲು ಹೊಲೆಯನ ಕರೆದನು ಶ್ರೀದತ್ತ ಬಳಿದು ಭಸ್ಮವ ಕೃಪೆಯನು ಮಾಡುತ್ತ ವಾದಿಸ ಹೇಳಿದ ಶ್ರೀದತ್ತ ಪಾಪಿಗಳಾಗಲೇ ಅಂಜಿನಡುಗಿದರು ಶಾಪವ ಕೊಟ್ಟನು ಶ್ರೀದತ್ತ ಪಾಪ ಪುಣ್ಯದ ಸಂಚಿತ ಕರ್ಮದ ಫಲವನ್ನು ಸರಿಸಿದ ಶ್ರೀದತ್ತ ಭಸ್ಮ ಮಹಾತ್ಮೆಯ ತಿಳಿ ಹೇಳಿದನೋ ವಾಮದೇವನು ಶ್ರೀದತ್ತ ವಿಸ್ಮಯ ಗೊಂಡಿಹ ರಾಕ್ಷಸ ಜನುಮಕ್ಕೆ ಮೋಕ್ಷವ ನಿತ್ತನು ಶ್ರೀದತ್ತ ಸತಿ ಸಾವಿತ್ರಿಯ ಪತಿ ಮೃತನಾಗಲು ಅಳುವುದ ಕಂಡನು ಶ್ರೀದತ್ತ ಸತಿ ಧರ್ಮದ ಇತಿಹಾಸವ ಹೇಳುತ್ತ ಸತಿ ಹೋಗೆಂದನು ಶ್ರೀದತ್ತ ಹೋಗುವ ಮುನ್ನ ಕ್ಷೇತ್ರಕ್ಕೆ ಬಂದ ಬಾಲಯ ಹರಸಿದ ಶ್ರೀದತ್ತ ಹೋಗದು ಜೀವ ನುಡಿದು ಮಂಗಳವೆಂದನು ಶ್ರೀದತ್ತ ಚೇತರಿಸಿತು ಶವ ಅಭಿಷಿತ ಜಲದಿಂ ಪ್ರೋಕ್ಷಣೆ ಮಾಡಲು ಶ್ರೀದತ್ತ ಆತುರದಿಂ ದಂಪತಿಗಳು ಬಾಗಲು ಆಶೀರ್ವದಿಸಿದ ಶ್ರೀದತ್ತ ರುದ್ರಾಧ್ಯಾಯದ ರುದ್ರಾಕ್ಷಿಯ ಕಥೆ ಹೇಳಿದನವರಿಗೆ ಶ್ರೀದತ್ತ ಭದ್ರ ಸೀಮಂತಿನಿ ಮಾಡಿದ ಚಂದಿರವಾರದ ವೃತವನು ಶ್ರೀದತ್ತ ಬೆಳಗಿನಿಂದಲೇ ರಾತ್ರಿಯವರೆಗಿನ ವಿಹಿತ ಕರ್ಮವನು ಶ್ರೀದತ್ತ ತಿಳಿಯಪಡಿಸಿದ ವಿಪ್ರನ ಮಡಲಿಗೆ ಪರಾನ್ನ ದೋಷವ ಶ್ರೀದತ್ತ ಮೂವರ ಭೋಜನ ಅಕ್ಷಯವಾಗಿಸಿ ದಾಸಗೊಲಿದನು ಶ್ರೀದತ್ತ ಸಾವ ಸಮೀಪದ ಗಂಗಾ ಮಾತಿಗೆ ಮಕ್ಕಳ ಕೊಟ್ಟನು ಶ್ರೀದತ್ತ ಒಣಮರಚಿಗುರಿಸಿ ನರಹರಿ ವಿಪ್ರನ ಕುಷ್ಠವ ಕಳೆದನು ಶ್ರೀದತ್ತ ಅಣುಕದಿ ಅಂಜಿಕೆ ತೋರುದ ಶಿಷ್ಯನ ಪರೀಕ್ಷೆ ಮಾಡಿದ ಶ್ರೀದತ್ತ ಕಾಶಿ ಕ್ಷೇತ್ರದ ಮಹಿಮೆಯ ತೋರಿದ ಸಾಯನ ದೇವಗೆ ಶ್ರೀದತ್ತ ತೋಷದೊಲವನು ಕಾಡು ಹರಿಹರ ಬ್ರಹ್ಮನು ಶ್ರೀದತ್ತ ಅನಂತನಾವೃತ ಮಹಿಮೆಯ ಹೇಳುತ್ತ ವೃತ ಮಾಡಿಸಿದನು ಶ್ರೀದತ್ತ ಅನಂತ ಕೋಟಿಯು ಅನಂತ ರೂಪನು ಅನಂತ ಮಹಿಮನು ಶ್ರೀದತ್ತ ನೇಕಾರಗೆ ಶ್ರೀಶೈಲದ ಯಾತ್ರೆಯ ಮಾಡಿಸಿದನು ತಾ ಶ್ರೀದತ್ತ ಸಾಕಾರದಿ ಶಿವರಾತ್ರಿ ಮಹಾತ್ಮೆಯ ಹೇಳಿದ ನಾಥಗೆ ಶ್ರೀದತ್ತ ದೇವಿಯ ಭಕ್ತನ ಕುಷ್ಟ ನಿವಾರಿಸಿ ಜ್ಞಾನವ ಕೊಟ್ಟನು ಶ್ರೀದತ್ತ ಕವಿಯಾದ ಕಲ್ಮೇಶನರ್ಚಕನ ಶಿಷ್ಯನ ಮಾಡಿದ ಶ್ರೀದತ್ತ ಹಸುಳರೆಲ್ಲರನ್ನು ಮೆಚ್ಚಿಸಿ ಧರಿಸಿದ ಎಂಟು ರೂಪವನು ಶ್ರೀದತ್ತ ಕೃಷಿಕನ ಮೌನಾರ್ಚನೆಗೊಲಿದಿತ್ತನು ನೂರ್ಮಡಿ ಧಾನ್ಯವ ಶ್ರೀದತ್ತ ಪುರಜನರಿಂ ಸಹ ಸಕಲ ತೀರ್ಥಗಳ ಯಾತ್ರೆಯ ಮಾಡಿದ ಶ್ರೀದತ್ತ ಪೂರ್ವಾಶ್ರಮದ ಭಗಿನಿಯ ಪಾಪಕ್ಷಾಲನೆ ಮಾಡಿದ ಶ್ರೀದತ್ತ ಹರುಷಧಿ ಹೇಳಿದ ಗುರುಗೀತೆಯನ್ನು ನಾಮಧಾರಕಗೆ ಶ್ರೀದತ್ತ ನೆರೆ ನಂಬುವರನು ಪರಿಪಾಲಿಸುವುದು ನಿಶ್ಚಿತವೆಂದನು ಶ್ರೀದತ್ತ ಯಾಕೋ ರಜಕಾಯನ್ನು ತಯಮನರ ರಾಜನ ಕರೆದನು ಶ್ರೀದತ್ತ ಕಾಕುಗುಂಡಿಹ ರಾಜನ ಮಂಡಿಯ ರೋಗವ ಕಳೆದನು ಶ್ರೀದತ್ತ ಯವನರ ಕಾಟಕೆ ಕದಳೀವನಕ್ಕೆ ಹೋಗುವೆನೆಂದನು ಶ್ರೀದತ್ತ ದಿಂಬಲು ಶೋಕಿಸಬೇಡಿರಿ ನೆಂದನು ಶ್ರೀದತ್ತ ಹಾಡಿರಿ ಹಾಡಿರಿ ಮತ್ತು ಆರತಿ ಮಾಡಿರಿ ಎಂದನು ಶ್ರೀದತ್ತ ಬೇಡಿದವರವನು ಕೊಡುವೆನು ಭಾವಿಕ ಜನರಿಗೆ ಸತ್ಯವಿದೆಂದನು ಶ್ರೀದತ್ತ ಅತಿ ಸಂಕ್ಷೇಪದ ಈ ಗುರುಚರಿತೆಯನ್ನು ದಿನವೂ ಹಾಡುವ ಕೇಳುವರಿಗೆ ಅತಿ ಆನಂದವು ಸುಖ ಸಂಪದ ಪಾಲಿಸುವನು ತಾ ಶ್ರೀದತ್ತ ಮಂದಮತಿನ ತೊದಲ್ ನುಡಿಯಿಂದಲಿ ಹಾಡಿದೆನಿದನು ಶ್ರೀ ದತ್ತ ವಂದಿಸುತ್ತಲಿನ ಅರ್ಚನೆ ಮಾಡುವೆ ನಿನ್ನಡಿಗಳಿಗೆ ಶ್ರೀದತ್ತ ಮಂಗಳ ಮಂಗಳ ನಿತ್ಯ ಸುಮಂಗಳ ಮಂಗಳಮಯ ಶ್ರೀದತ್ತ ಗಂಗೆ ಮಾಳಾಂಬಿಕೆ ಕಾಂತ ಸ್ವರೂಪನು ಸಚಿದಾನಂದಮಯ ಶ್ರೀದತ್ತ ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ಶ್ರೀ ಕೃಷ್ಣಾರ್ಪಣಮಸ್ತೋ ಸಂಕ್ಷಿಪ್ತ ಗುರುಚರಿತ್ರೆಯನ್ನು ಪ್ರತಿದಿನ ಕೇಳಿ ಆಗಿಲ್ಲವೆಂದರೆ ಪ್ರತಿ ಗುರುವಾರವಾದರೂ ಕೇಳಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಿ